Hi ಸ್ನೇಹಿತರೆ, welcome back to my channel, welcome to Poornima Manjegowdru vlogs. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಎಸ್, ತಮ್ಲೈನಲ್ಲಿ ನೋಡಿದ್ದೀರಾ, ಫಿಜ್ ಫ್ರೀ ಹೇರ್, ಸಿಕ್ ಸಿಕ್ಕಿಗೆ ಬುಷಿ ಬುಷಿಯಾಗಿರೋ ಹೇರ್ಗೆಲ್ಲ ಒಂದು ಸ್ಮೂತ್ ಫಿನಿಶಿಂಗ್ ಕೊಡೋಣ ಅಂತ ನಾನು ಯೂಸ್ ಮಾಡ್ತಿರೋ ಸೀರಮ್ನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಸ್ನೇಹಿತರೆ. ತುಂಬ ಜನಕ್ಕೆ ಯೂಸ್ ಆಗುತ್ತೆ. ಸೊ ಅಷ್ಟರಲ್ಲಿ ನಮ್ಮ ಮಂತ್ರನ ಹೇಳ್ಬಿಡೋಣ. ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಕೇಳಬೇಕು ಅನ್ಕೋತಾ ಇದ್ದೆ, ಯಾಕೋ ವೀಡಿಯೋ ವ್ಯೂಸ್ ಎಲ್ಲ ಡೌನ್ ಇದೆ ಸ್ನೇಹಿತರೆ. ಯಾಕೆ ನೀವು ವ್ಯೂಸ್ ವೀಡಿಯೋಸ್ ನೋಡ್ತಿಲ್ವಾ, ಏನು ಕತೆ ನನಗಂತೂ ಗೊತ್ತಿಲ್ಲ. ತುಂಬ ಡೌನ್ ಇದೆ. ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ನನಗೆ, ಧೃತಿ ನನಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. ಎಷ್ಟೊಂದು ಸಬ್ಸ್ಕ್ರೈಬರ್ಸ್ ಇರೋರಿಗೆ ಬರೀ ಫೋನ್ ನಂಬರ್ ಥರ ಬರ್ತಿದೆ, ಬಟ್ ಬೆಟರ್ ಆಗಿದೆ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. ಬಟ್ ಈಗ ಯಾಕೋ ಹಂಡ್ರೆಡ್ ರೀಚ್ ಆಗೋದು ಸಹ ಕಷ್ಟ ಆಗ್ತಿದೆ. I don't know, at least ಯಾವ ಥರ ಟಾಪಿಕ್ಕು ಕಂಟೆಂಟ್ ಬೇಕು ಅಂತನಾದರೂ ಕಮೆಂಟ್ ಮಾಡಿ, ಅದ್ರ ಮೇಲೆ ವರ್ಕ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಸ್ನೇಹಿತರೆ. ಎಸ್, ನಿಮಗೆ ಹೇಳಿದೆ ಫಿಜ್ ಫ್ರೀ ಹೇರ್ serum ಅಂತ. ಸೊ ಯಾವುದದು ತೋರಿಸ್ತೀನಿ ಸ್ನೇಹಿತರೆ. ಸೊ ನಾನು ತುಂಬ ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. So that is none other than, ನೋಡಿ ನನ್ನ ಹೇರ್ ಹೀಗೆ ಕಾಣುತ್ತಲ್ವ ಈಗ. ಆ್ಯಕ್ಚುಲಿ ನಂದು ಕರ್ಲಿ ಕರ್ಲಿಯಾಗಿ ವೇವಿ ವೇವಿ ಆಗಿದೆ ನೋಡಿ, ನೋಡಿ ಹೀಗಿದೆ ಅಲ್ವಾ. ಸೊ ಹಚ್ಚಿ ನಿಮಗೆ ತೋರಿಸ್ತೀನಿ proof. So this is the serum. ಕಾಣಿಸ್ತಾ ಇದೆಯಾ ಇಲ್ವೋ ಗೊತ್ತಿಲ್ಲ, ನೇಮ್ ಉಲ್ಟಾ ಕಾಣಿಸುತ್ತೆ. ಸೊ ಓದಿ ಹೇಳ್ತೀನಿ, ಲಿವಾನ್ serum ಅಂತ, anti frizz free C anti frizz serum for all hair types. Like smooth ಆಗಿರೋರು ಯೂಸ್ ಮಾಡ್ಬೋದು, ಸ್ಮೂತ್ ಆಗಿರೋರ್ಗೇನು ಅಗತ್ಯನೇ ಇಲ್ಲ. ಬಟ್ ಏನಂತಕ್ಕೆ ಯೂಸ್ ಆಗುತ್ತೆ ಸ್ಮೂತ್ ಆಗಿರೋರ್ಗೆ ಅಂದರೆ, ನೋಡಿ ಇಲ್ಲಿ ಬೇಬಿ ಹೇರ್ಸ್ ಎಲ್ಲ ಇದೆಯಲ್ಲ, ಈ ಬೇಬಿ ಹೇರ್ಸ್ ಎಲ್ಲ ಚೆನ್ನಾಗಿ ಸೆಟ್ ಆಗುತ್ತೆ, ಗಾಳಿಲಿ ಹಾರಾಡೋ ಥರ ಆಗಲ್ಲ. ಜೊತೆಗೆ ಅದು ಹೆಂಗಿರುತ್ತೆ serum ಅಂದರೆ ಹೆಂಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಆಯ್ಲಿ ಆಯ್ಲಿ ಥರ, ಗ್ರೀಸಿ ಗ್ರೀಸಿ ಥರ ಅನಿಸಲ್ಲ. ಆಮೇಲೆ ಒಂದು ಒಳ್ಳೆ ಸ್ಮೆಲ್ ಅರೋಮ ಬರುತ್ತೆ, ಲೈಕ್ ಯಾವುದೋ ಒಳ್ಳೆ ಬ್ರ್ಯಾಂಡೆಡ್ ಪರ್ಫ್ಯೂಮ್ ಥರ, ಇರಿಟೇಟ್ ಆಗಲ್ಲ ಆ ಸ್ಮೆಲ್ಲು, ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ತೋರಿಸ್ತೀನಿ ನಿಮಗೆ ಯಾವುದು ಏನದು ಏನು ಕತೆ ಅಂತ. So it's a Livon anti frizz serum. So ಇದು ನಾನು ಡಿಮಾರ್ಟ್ ರೆಡಿಲೇ ಆರ್ಡ್ರ್ ಮಾಡಿದ್ದು. ಸೊ ಇನ್ನೂ ಕಮ್ಮಿ ಇರುತ್ತೆ ಪ್ರೈಸ್, ಅದರಲ್ಲಿ ಚೆಕ್ ಮಾಡಿ. ಸೊ ಇದನ್ನು ಹೆಂಗೆ ಯೂಸ್ ಮಾಡೋದು ಅಂತ ಅನ್ನೋದಾದರೆ ತೋರಿಸ್ತೀನಿ ನಾನು. ಸೊ ನೋಡಿ, ಇದು ಹೇರ್ ಅಲ್ವಾ. ನೀವು ಆಫ್ಟರ್ ಬಾತ್ ಸ್ನಾನ ಮುಗಿಸ್ಕೊಂಡು ಬಂದಮೇಲೆ ಇನ್ನೂ ಒಂಚೂರು ಫುಲ್ ಡ್ರೈ ಆಗೋಕ್ಕಿಂತ ಮುಂಚೆನೇ ಒಂಚೂರು ಮೈಲ್ಡ್ ವೆಟ್ಟಾಗಿದ್ದಾಗಲೇ ನೋಡಿ, ಒಂದು ಇಲ್ಲೊಂದು ಹಿಂಗೆ ಪ್ರೆಸ್ ಮಾಡಿ ನೋಡಿ, ಹಿಂಗೆ ಬೀಳ್ತು ಆಯಿಲ್ ಥರ ನೋಡಿ, ಕಾಣಿಸ್ತಾ ಇದೆಯಾ? ಎಸ್, ಇಷ್ಟೇ ಕನ್ಸಿಸ್ಟೆನ್ಸಿಲಿರುತ್ತೆ, ಆಯ್ಲಿ ಕನ್ಸಿಸ್ಟೆನ್ಸಿಲಿರುತ್ತೆ, ಸಾಕು, ಇಷ್ಟೇ ಮೋರ್ ದ್ಯಾನ್ ಎನಫ್. ಈಗ ಒಂದು ಬಂಪ್ ನಾನು ಏನು ಹಿಂಗೆ ಅಂತ ಹೇಳಿದೆ, ಅದೇ ಸಾಕು ನೋಡಿ, ಹಿಂಗೆ ಸಾಕು. ಸೊ ತೋರಿಸ್ತೀನಿ ನಾನು ನೋಡಿ, ಇದಿರುತ್ತಲ್ವ, ಹಿಂಗೆ ಎರಡು ಕೈಲಿ ಹಿಂಗೆ ಮಾಡಿ ನೋಡಿ, ಈ ಥರ ಕೈಗೆ ಫಸ್ಟ್ ಮಾಡಿ ಮಾಡಿಬಿಟ್ಟು ಹೇರ್ದು ಟಿಪ್ ಇರುತ್ತಲ್ಲ, ಲೆಂತು, ಲೆಂತ್ಗೆ ಹಿಂಗೆ ಮಾಡಿ ನೋಡಿ. ಲೆಂತ್, ಹೇರ್ದು ಲೆಂತ್ ಎಷ್ಟಿದೆ ಲೆಂತ್ಗೆ ಮಾಡಿ ನೋಡಿ. ಇಲ್ಲಿ ಟಿಪ್ ಹತ್ರ ಹೇರ್ ಕಟ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನನಗೂ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿದೆ. ಬಾಣಂತನ ಪ್ರೆಗ್ನೆನ್ಸಿ ಎಲ್ಲ ಮುಗಿದ್ಮೇಲೆ, ಪ್ರೆಗ್ನೆನ್ಸಿಲಿ ಪರವಾಗಿಲ್ಲ, ಬಾಣಂತನದಿಂದ ಇಲ್ಲಿವರೆಗೂ ಸಿಕ್ಕಾಪಟ್ಟೆ, ಅದಕ್ಕೆ ಹೇರ್ ಕೇರ್ ಮಾಡೋಕ್ಕೆ ಟೈಮ್ ಇಲ್ಲ. ಸೊ ಒಳ್ಳೆ ಪ್ಯಾಕು ಸಹ ನಿಮಗೆ ಅಪ್ಕಮಿಂಗ್ ಡೇಸಲ್ಲಿ ತೋರಿಸ್ತೀನಿ. ಸೊ ನೋಡಿ, ಈ ಥರ ಲೆಂತ್ಗೆ ಅಪ್ಲೈ ಮಾಡಿದ್ಮೇಲೆ ಇನ್ನೊಂದು ಚೂರು ಕೈಲಿರೋದನ್ನೇ ಮುಂದೆ, ತುಂಬ ನಿಮಗೆ ಬೇಬಿ ಹೇರ್ಸ್ ಇದೆ, ತುಂಬ ಹಾರಾಡುತ್ತೆ ಅಂದರೆ ಇನ್ನೊಂದು ಚೂರು ಬಂಪಿಂಗ್ ತಗೊಂಡು ಹಿಂಗೆ ಮಾಡಿ ನೋಡಿ. ಆಯಿಲಿ ಥರನೂ ಅನಿಸಲ್ಲ, ಫೇಸ್ಗೆ ಆಯಿಲ್ ಆಯಿಲ್ ಥರನೂ ಅನಿಸಲ್ಲ. ನೋಡಿ ನೋಡಿ ಎಷ್ಟು ಸ್ಮೂತ್ ಆಗುತ್ತೆ ಅಂದರೆ ನಿಮಗೆ ಸಿಕ್ಕಂತೂ ಹೊಡಿ ತೋರಿಸ್ತೀನಿ, ಹೆ ಸಿಕ್ಕು ಹೊಡೆಯೋದೇ ನಿಮಗೆ ಗೊತ್ತಾಗಲ್ಲ. ನೋಡಿ, ಈ ಥರದ್ದು ನಂತರ ಫಿಝಿ ಕರ್ಲಿ ಹೇರ್ ಇರೋರು ಈ ಥರ ಕುಂಬು ಯೂಸ್ ಮಾಡಿದ್ರೆ ಬೆಟರು. ಲೈಕ್ ಗ್ಯಾಪ್ ಇರಬೇಕು, ಈ ಥರ ದೊಡ್ಡದಾಗಿರಬೇಕು. ಸೊ ನೋಡಿ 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 ಎಷ್ಟು ನೀಟಾಗಿ ಬರುತ್ತೆ. ನನ್ನ ಕೂದಲಂತೂ ಇದನ್ನು ಹಾಕ್ದೇ ಇದ್ದರೆ ಟಚ್ಚು ಮಾಡೋಕ್ಕಾಗಲ್ಲ, ಅಷ್ಟು ಸಿಕ್ಕು. ನಾನು ಯಾರ ಕೈಲಿ ಹೇರೇ ಕೊಡಲ್ಲ ಈ ಸಮಸ್ಯೆಗೆ, ಯಾರ ಕೈಲಿ ಹೇರ್ ಸ್ಟೈಲ್ ಮಾಡ್ಸೋಕ್ಕೋ ಡಿಸೈನ್ ಮಾಡ್ಸೋಕ್ಕೋ ಕೊಡೋಕ್ಕೆ ಭಯ. ನೋಡಿ, ಆಮೇಲೆ ಸಾಫ್ಟಾಗಿ ಸಿಗುತ್ತೆ. ನೋಡಿ ನೋಡಿ ನೀವು ಯಾರಾದರೂ ಹೇರ್ ಸ್ಟ್ರೈಟ್ನಿಂಗ್ ಅದೇನಾದ್ರು ಯೂಸ್ ಮಾಡೋರಿದ್ದರೆ ಹಚ್ಬಿಟ್ಟು ಯೂಸ್ ಮಾಡ್ಬೋದು. ಇಲ್ಲ ಹೀಟ್ ಪ್ರೊಟೆಕ್ಟಿವ್ಸ್ ಪ್ರೊಟೆಕ್ಷನ್ ಸ್ಪ್ರೇ ಬರುತ್ತೆ, ಅದನ್ನು ಟ್ರೈ ಮಾಡ್ಬೋದು. ಇಲ್ಲ ನನಗೆ ಎಷ್ಟು ಫಿಝಿ ಅನಿಸ್ಬಿಡುತ್ತೆ ನನ್ನ ಕೂದಲು ಅಂದರೆ ಸ್ಟ್ರೈಟ್ನಿಂಗ್ ಮಾಡಿಸ್ಬಿಡೋಣ, ಪರ್ಮನೆಂಟ್ ಸ್ಟ್ರೈಟ್ನಿಂಗ್ ಮಾಡಿಸ್ಬಿಡೋಣ ಅಂತ ಎಷ್ಟೊಂದು ಸಲ ಅಂದ್ಕೊಂಡಿದ್ದೀನಿ. ಬಟ್ ಆ ಬ್ಯೂಟಿ ಹೋಗ್ಬಿಡುತ್ತೇನೋ, ಲೈಕ್ ಸ್ಟ್ರೈಟ್ ಸ್ಟ್ರೈಟಾಗಿ ಕರೆಂಟ್ ಹೊಡೆದವ್ರ ಥರ ನಿಂತ್ಕೊಂಡ್ಬಿಡುತ್ತೇನೋ ಅಂಥೇಳಿ ಈ ಥರ ಬ್ಯೂಟಿ ಇರಲ್ಲ. ನೋಡಿ ಎಷ್ಟು ನೋಡಿ ಸಿಕ್ಕು ಅಷ್ಟೇ ಫ್ರೀಯಾಗಿ ಅನಿಸುತ್ತೆ ಇದು. ನೋಡಿ ಸ್ಟ್ರೈಟಾಗಿ ಸ್ಮೂತು, ನಿಮ್ಗೆ ಟೆಕ್ಸ್ಚರೇ ಗೊತ್ತಾಗುತ್ತೆ, ಸ್ಮೂತಾಗಿ ಹೆಲ್ದಿಯಾಗಿ ಕಾಣಿಸುತ್ತೆ. So it's like a moisturiser ಥರ. ನಾವು ಫೇಸ್ ವಾಶ್ ಆದಮೇಲೆ ಹೆಂಗೆ ಒಂದು ಮಾಯ್ಶ್ಚರೈಸರ್ ಹಚ್ತೀವಿ. ಸೊ ದಯವಿಟ್ಟು ಒಂದು ಮಾಯ್ಶ್ಚರೈಸರ್ ಮೇಂಟೈನ್ ಮಾಡಿ. ನಾನು ರೆಡಿ ಆಗೋದನ್ನು ಕೇಳ್ತೀರಾ, ಎಲ್ಲದರಲ್ಲೂ ಎಷ್ಟೊಂದು ಇದಕ್ಕೆಲ್ಲ ಹಾಕ್ದಾಗ ತುಂಬ ಚೆನ್ನಾಗಿ ಕಾಣ್ತೀರಾ ಅಂತೀರಾ. ನಾನು ತುಂಬ ಹೈ ಬ್ರ್ಯಾಂಡೆಡ್ ಪ್ರಾಡಕ್ಟ್ಸ್ ಯಾವುದು ಯೂಸ್ ಮಾಡಲ್ಲ, ಬೇಸಿಕ್ಕೇ ತೋರಿಸ್ತೀನಿ ನಿಮಗೆ ಏನು ಅಂತ ಅಪ್ಕಮಿಂಗ್ ಡೇಸಲ್ಲಿ. ಸೊ ಈ ಹೇರ್ serum ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಅದರ ಡೀಟೇಲ್ ನೇಮೆಲ್ಲ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡಿರ್ತೀನಿ. So Livon serum, frizz free Livon serum ಅಂತ ನೋಡಿ. ಸಾಫ್ಟ್ ಅನಿಸುತ್ತೆ, ಸಾಫ್ಟ್ ಅನಿಸುತ್ತೆ. ಬಿಫೋರ್ಗೂ ನಂದು ಈ ಥರ ಹೇರ್ ಇರೋದೇ ಇಲ್ಲ. ಸ್ನಾನ ಮಾಡಿ ಬಂದಾಗ ಮ್ಯಾಗಿ ನೂಡಲ್ಸ್ ಥರ ಇರುತ್ತೆ ಹೇರ್ ಕೂಮ್ ಮಾಡದೇ ಇದ್ದರೆ. ಸೊ ಈ serum ಹಚ್ಬಿಟ್ಟು ಒಂದ್ಸಲ ಹೇರ್ ಕೂಮ್ ಮಾಡಿದ್ರೆ ಹಿಂಸೆ ಅನಿಸಲ್ಲ.
ನೋಡಿ, ಆಯಿಲ್ ಹಾಕಿರೋ ಥರನೂ ಅನಿಸಲ್ಲ, ಸಾಫ್ಟ್. ಇನ್ನೂ ಒಂಚೂರು ಬೇಕು ಅಂತ ನೀವು ಇಲ್ಲಿ ಹಚ್ಚಿದ್ರೆ ಈ ಬೇಬಿ ಹೇರ್ಸ್ ಎಲ್ಲ ಬರಲ್ಲ ನೋಡಿ. ಅಲ್ವಾ? ಹೇರ್ ತುಂಬ ಮುಖ್ಯ ಸ್ನೇಹಿತರೆ, ಹೇರ್ ಕಡೆ ಗಮನ ಕೊಡಿ. ನನಗೂ ಈಗ ಹಂಗೆ ಅನ್ಸೋಕ್ಕೆ ಶುರುವಾಗ್ಬಿಟ್ಟಿದೆ, ಹೇರ್ ಮೇಲೆ ಕಾಳಜಿ ವಹಿಸ್ಬೇಕು. ಹೇರ್ ಬಗ್ಗೆ ತಲೆನೇ ಕೆಡಿಸ್ಕೊಡಲ್ಲ ನಾನು, ತುಂಬ ಹೇರ್ ಫಾಲ್ ಆಗೋದ್ರಿಂದ. ಇಲ್ಲ ಅದಕ್ಕೊಂದು ಎರಡು ಮೂರು medicine like home remedy try ಮಾಡ್ತಾಯಿದ್ದೀನಿ. ಅದು ರಿಸಲ್ಟ್ ಸಿಕ್ಕ ತಕ್ಷಣ ನಿಮಗೂ ಶೇರ್ ಮಾಡ್ತೀನಿ ಹೋಮ್ ರೆಮಿಡಿ ಯಾವುದು ವಿತೌಟ್ ಎನಿ ಇನ್ವೆಸ್ಟ್ಮೆಂಟ್ ಇಲ್ದಂಗೆ. ಸೊ ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಹೇರು. ಸೊ ಮಸ್ಟ್ ಟ್ರೈ ಮಾಡಿ. ನೀವು ಯಾವ ಥರ ಯೂಸ್ ಮಾಡ್ತೀರಾ, ಯಾವ serum ಏನಾದರೂ ಯೂಸ್ ಮಾಡ್ತೀರಾ, ಇಲ್ಲ ಕಂಡೀಷ್ನರ್ ಯೂಸ್ ಮಾಡ್ತೀರಾ, ಏನು ಕತೆ ಅಂತ ಶೇರ್ ಮಾಡಿ ಸ್ನೇಹಿತರೆ. ಸೊ ತುಂಬ ಫಿಝಿಯಾಗಿ ಸಿಕ್ ಸಿಕ್ಕಾಗಿರುವಂಥ ಹೇರ್ ಅವ್ರಿಗೆ ಶೇರ್ ಮಾಡಿ. ಸೊ ಯಾವ ಥರದ ವಿಡಿಯೋ ಬೇಕು ಅಂತಲೂ ಕಮೆಂಟ್ ಮಾಡಿ. ಮತ್ತು ಇದೇ ಥರ ಒಂದೊಳ್ಳೆ ವಿಡಿಯೋದಲ್ಲಿ ಸಿಗುವ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದೇ ಥರ ಇನ್ನೂ ಹೆಚ್ಚಿನ ವೀಡಿಯೋಸಕ್ಕಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗುವ ಸ್ನೇಹಿತರೆ. ಸೊ ಈ ಇನ್ಫಾರ್ಮೇಷನ್ ಯೂಸ್ ಆಯಿತು ಅಂತ ಭಾವಿಸ್ತೀನಿ. ಟಾಟಾ, ಬಾಯ್ ಬಾಯ್ ಸ್ನೇಹಿತರೆ. ಲೈಕ್ ಮಾಡೋದು ಮರಿಬೇಡಿ, ನಿಮ್ಮ ಒಪಿನಿಯನ್ನ ಶೇರ್ ಮಾಡಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಅದು ಹಚ್ಚದನ್ನೇ ರಫ್ ಆಗಿದ್ರೆ, ಈಗ ನಾನು ಫಸ್ಟ್ ತೋರಿಸಿದ್ನಲ್ಲ, ಆಗ ಇನ್ನೂ ಹಚ್ಚಿರಲಿಲ್ಲ. ಸೊ ನೋಡಿ ಹಚ್ಚಿದ್ದಕ್ಕೂ ಹಚ್ಚಿದ್ದಕ್ಕಿಂತ ಮುಂಚೆಗೂ ಡಿಫ್ರೆನ್ಸ್ ಗೊತ್ತಾಗುತ್ತೆ ಅಲ್ವಾ? ಸೊ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೂ. ಓಕೆ ಸ್ನೇಹಿತರೆ, ಇದೇ ಥರ ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗುವ. ಟಾಟಾ, ಬಾಯ್ ಬಾಯ್ ಸ್ನೇಹಿತರೆ.